ಅಮಾವಾಸ್ಯೆ ಪೌರ್ಣಮಿಯಲ್ಲಿ ತ- ತಡೆ ಒಡ್ಸ್ಕೊಂಡು ಒಂದು ರೂಪಾಯಿ ದುಡ್ಡು ತೊಗೊಳಲ್ಲ, ಆ, ಎಲ್ಲ ಬ- ಪರಿಹಾರ ಆಗುತ್ತೆ.
ಹಾ.
ನಾನು ಮೂರು ತಡೆ ಒಡ್ಸ್ಕೊಂಡೆ ಈ ಮಟ್ಟಿಗೆ ನಿಂತ್ಕೊಂಡು ನಾನಾಗ ನಾನು ಓಡಾಡೋ ಮಟ್ಟಿಗೆ ಆಗಿದ್ದೀನಿ.
ಇಲ್ಲಿ ಇದು ದೇವಸ್ಥಾನ ಬಂದ್ಬಿಟ್ಟು ಚೋನಾರ್ ಕಾಲಿಂದನೂ ಈ ದೇವಸ್ಥಾನ ಇದೆ ಇಲ್ಲಿ. ಮತ್ತೆ ಹಾವಿನ ಸಂಚಾರದಲ್ಲಿ ದೇವರು ಉದ್ಭ ಬರೋದು, ಸಂಚಾರ ಆಗೋದು ಎಲ್ಲಾನು ಆಗುತ್ತೆ. ಮತ್ತೆ ಮಂಗಳವಾರ ಶುಕ್ರವಾರ ಬಂದ್ಬಿಟ್ಟು ಇಲ್ಲಿ ತಡೆ ಹೊಡಿತಾರೆ. ಏನಾದ್ರು ಮಾಡ್ಸಿರೋದಾಗ್ಲಿ, ದಾಟ್ ದಾಟ್ ದಾಟಿದ್ರೆ ಏನಾದ್ರು ಆಗಿದ್ರೆ ಅದ್ರ ಪರಿಹಾರನೂ ಮಾಡ್ತಾರೆ ಇಲ್ಲಿ. ಮತ್ತೆ ಈ ಬಂಡೆ ಇಲ್ಲಿ ಕೂತಿರೋದೆಲ್ಲ ಬಂಡೆನೆ, ಬಂಡೆ ಮಧ್ಯದಲ್ಲಿ ದೇವ್ರಿರೋದು yelumandyamma ದೇವ್ರು ಅಂತ. ಅದ್ರದ್ದು ಪವಾಡ ಏನಂತಂದ್ರೆ, ಏನೇ ಅನ್ಕೊಂಡ್ ಬಂದ್ರು ನಮ್ಗೆ ಮುಟ್ಟಿನ ಸಮಸ್ಯೆ ಆಗ್ಲಿ, ಆರೋಗ್ಯ ಸಮಸ್ಯೆ ಆಗ್ಲಿ, ಮತ್ತೆ ಏನೇ ಸಮಸ್ಯೆ ಇದ್ರು, ಮಕ್ಳಾಗ್ದಿರೋರ್ ಮಕ್ಳಾಗಿದೆ, ಎಷ್ಟೋ ಪವಾಡಗಳು ಈ ದೇವಸ್ಥಾನದಲ್ಲಿ ಆಗಿರೋದು ಅಂತ ಇದಿದೆ. ಅದೊಂದು ಪಾಸಿಟಿವ್ ವೈಬು. ಆ ಮಾತಾಡ್ಬೇಕಾದ್ರೆ ಆ ಆ ಮನ್ಸಲ್ಲಿ ಆಗೋ ಒಂದ್ ತಳಮಳ ಅದು ನಿಮ್ಗೆ ಅಬ್ಸರ್ವ್ ಆಗ್ತಿದೆ. ಬಂದ್ ನಿಂತ್ಕೊಂಡಿದ ತಕ್ಷಣ ನಮ್ಮ ಬಾಡಿ ನಮ್ಮ ಸ್ಟೇಟಸ್ ಅಲ್ಲಿ ಇರಲ್ಲ. ಅದೊಂದು ಆ ಭಾವನೆಯ ಇದು ಎಲ್ಲ ಆ ತಾಯಿ ಮಾತಾಡ್ಸೋ ತರ ಒಂಥರ ಒಂದ್ ಪಾಸಿಟಿವ್ ವೈಬ್ ಆಗುತ್ತೆ ದೇವಸ್ಥಾನಕ್ಕೆ ಬಂದ್ರೆ. ಎಲ್ಲ ಕೆಲ್ಸಗಳು ಆಗುತ್ತೆ. ಆ ತಾಯಿಗೆ ಹೂವ ಕೊಟ್ಟು ನಾವು ಕೇಳ್ಬೋದು, ಪ್ರಶ್ನೆ ಹಾಕ್ಬೋದು, ಈ ತರ ಬಲಗಡೆ ಆಗುತ್ತಾ ಎಡಗಡೆ ಆಗುತ್ತಾ, ಆಗುತ್ತಾ ಆಗಲ್ವಾ ಅನ್ನೋದಕ್ಕೂ ಬಲಗಡೆ ಎಡ ಹೂವ ಇಟ್ಟು ಬಲಗಡೆ ಬಿದ್ರೆ ಆಗುತ್ತೆ, ಆಗೋದಿಲ್ಲ ಅಂತ ಸೂಚನೆ ಕೊಡೋ ತಾಯಿ ಸೂಚನೆ ಕೊಡ್ತಾರೆ.
ಬರುವಂತ ಭಕ್ತಾದಿಗಳು ಏನ್ ಹೇಳ್ಬೇಕು?
ಅಂದ್ರೆ ನಂಬಿಕೆ ಇಟ್ಟು ದೇವ್ರು ಇದಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಬರ್ಬೇಕು, ನಮ್ಗೆಲ್ಲ ಒಳ್ಳೇದೇ ಆಗುತ್ತೆ. ಇಲ್ಲಿರೋ ಎಲ್ರು ಜನಗಳಿಗೂ ಒಳ್ಳೇದೇ ಆಗಿದೆ ಇವತ್ತವರೆಗೂ. ಯಾವ್ದು ಆಗದೆ ಇರೋದಂತ ಸ್ಟೋರಿನೂ ಇಲ್ಲ, ಹಿಸ್ಟ್ರಿನೂ ಇಲ್ಲ. ಯಾಕಂದ್ರೆ ಹಳೆ ದೇವಸ್ಥಾನದಲ್ಲಿ ಯಾವತ್ತೂ ಏನೋ ಒಂದು ಪವರ್ ಇದ್ದೇ ಇದೆ, ಒಂದು ಪಾಸಿಟಿವ್ ವೈಬ್ ಈ ದೇವಸ್ಥಾನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತೂ ಇದ್ದೇ ಇದೆ.
ಇಲ್ಲಿ ದುಡ್ಡಿಗೆ ಆದ್ಯತೆ ಇಲ್ಲ, ಇಲ್ಲಿಗೆ ನಿಮ್ ಪ್ರೀತಿ ವಿಶ್ವಾಸ, ಇಲ್ಲಿ ಭಕ್ತಿಗೆ ಮಾತ್ರನೇ ಇಲ್ಲಿ ನಾವು ಆದ್ಯತೆ ಕೊಡೋದು. ನಮ್ ದುಡ್ಡು ಮುಖ್ಯ ಅಲ್ಲ. ನೀವು ಏನೇ ಸಮಸ್ಯೆಗಳು ಎತ್ಕೊಂಡ್ ಬನ್ನಿ ಅಮ್ಮನ ಹತ್ರ ಕೋರಿಕೆ ಮಾಡ್ಕೊಳ್ಳಿ. ಇನ್ನೊಂದು ಏನೇ ತೊಂದರೆಗಳಾಗಿರ್ಲಿ ಅಮ್ಮನವರು ಬಗೆಹರಿಸ್ಕೊಟ್ಟಿದ್ದಾರೆ, ಮುಂದೆನೂ ಬಗೆಹರಿಸ್ಕೊಡ್ತಾರೆ ಅಂತ ಒಂದು ಅಪಾರವಾಗಿರೋ. ಇಲ್ಲಿ ಜಾಸ್ತಿ ಮಾಟ ಮಂತ್ರ ದೋಷಗಳಾಗಿದೆ, ಸಮಸ್ಯೆಗಳಾಗಿದೆ, ಮನೆ ಕಡೆ ಕೆಡುಕುಗಳಾಗಿದೆ, ತೊಂದರೆಗಳಾಗಿದೆ, ಆರೋಗ್ಯ ವಿಚಾರದಲ್ಲಿ ಸಮಸ್ಯೆಗಳಂತ ಬರ್ತಾರೆ. ಆ ರೀತಿ ಅಮ್ಮನ ಮುಖಾಂತರ ಆ ತಡೆ ಓಡಿಸಿ ಕೊಟ್ಟವಾಗ ಏನಾಗುತ್ತೆ ಅಂದ್ರೆ ಸಂಪೂರ್ಣವಾಗಿ ಬಿಡುಗಡೆ ಆಗಿದೆ. ಸಾವಿರಾರು ಜನಕ್ಕೆ ಇಲ್ಲಿ ಬಿಡುಗಡೆ ಆಗಿದೆ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ತಡೆ ಹೊಡಿತೀರಿ. ಎಂಥದೇ ಸಮಸ್ಯೆ ಇರ್ಲಿ, ಅಂದ್ರೆ ಈ ಮಾಟ ಮಂತ್ರ ಸಮಸ್ಯೆಗಳಾಗ್ಲಿ, ಈ ಕೋರ್ಟ್ ವಿಚಾರದಲ್ಲಾಗ್ಲಿ, ಗಂಡ ಹೆಂಡತಿ ವಿಚಾರದಲ್ಲಾಗ್ಲಿ, ಈ ಕೆಡುಕು ಮಾಡಿ ಗಂಡ ಹೆಂಡತಿನ ದೂರ ಮಾಡಿರ್ತಾರೆ, ಆ ವಿಚಾರದಲ್ಲಿ ತಾಯಿ ಕ್ಷಣದಲ್ಲೇ ಮಾಡ್ಕೊಡ್ತಾರಂತ ಅಪಾರವಾಗಿರೋಂಥ ನಂಬಿಕೆ ಇದೆ. ಆ, ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದೇ ರೀತಿ ಅಮ್ಮನವರು. ನಾವು ಅದನ್ನ ಏನು ಮಾಡ್ತೀವಿ.
ಗುರುಗಳೇ, ಈ yelumandyamma ದೇವಿಯ ವಿಶೇಷತೆ ಏನಿದೆ?
ಅಮ್ಮನವ್ರ ವಿಶೇಷತೆ ಏನಂದ್ರೆ ಹೂವ ಪ್ರಸಾದ ಆಗುತ್ತೆ, ಬರವಣಿಗೆ ಇದೆ, ತಾಯಿ ಕೆಲಸ ಆಗುತ್ತೆ ಅಂದ್ರೆ ಬಲಭಾಗಕ್ಕೆ ಉತ್ತರ ಕೊಡ್ತಾಳೆ. ಆಮೇಲೆ ನಾವು ಅದಕ್ಕೆ ಏನ್ ಬೇಕೋ ಅದನ್ನ ಪ್ರಶ್ನೆ ಹಾಕಿ ನೋಡಿ ಅದ್ರ ಸಂಪೂರ್ಣವಾಗಿ ಏನಾಗಿದೆ, ಮೂಲದಲ್ಲಿ ಏನ್ ಸಮಸ್ಯೆಗಳಿದೆ. ಯಾಕಂದ್ರೆ ತಾಯಿ ಈಗ ಬಲಗಡೆ ಆಗಿದೆ ಅಂತ ಹೇಳ್ಬೋದು, ಇಲ್ಲ ಹೂವು ಪ್ರಸಾದ ಕೊಡ್ಬೋದು. ಮೂಲ ಬೇಕಲ್ವಾ, ಒಂದ್ ಸಮಸ್ಯೆ ಅಂದ್ರೆ ಮೂಲ ಬೇಕಾಗುತ್ತೆ. ಆ ಮೂಲದಲ್ಲಿ ಏನ್ ಸಮಸ್ಯೆ ಆಗಿದೆ ಅಂತ ನೋಡಿ ಅವ್ರಿಗೆ ಉತ್ತರ ಕೊಡ ಅಂತ.
ನಮಸ್ಕಾರ, ನನ್ನ ಹೆಸರು ಉಮಾಶಂಕರ್ ಅಂತ. ನನಗೆ ಒಂದು ಎಂಟು ಒಂಬತ್ತು ವರ್ಷದಿಂದ ಕಣ್ಣು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಹಾಸ್ಪಿಟ್ಲು ಎಲ್ಲ ಕಡೆ ತೋರಿಸಿದ್ವಿ. ಆಮೇಲೆ ಕೆಲವೊಂದು ದೇವಸ್ಥಾನಕ್ಕೂ ಹೋದ್ವಿ, ಅದು ಮಾಡವ್ರೆ ಇದು ಮಾಡವ್ರೆ ಅಂದು ಪರಿಹಾರ ಎಲ್ಲೂ ಆಗಿರಲಿಲ್ಲ. ನಮ್ಗೆ ಗೊತ್ತಿರೋರು ಏನು ಮಾಡಿದ್ರು, ಇಲ್ಲೊಂದು ಕಡೆ ಹೋಗಿ ಬನ್ನಿ ಚೆನ್ನಾಗಾಗುತ್ತೆ ಅಂದರು. ಫಸ್ಟು ಬಂದ್ವಿ, ಎಲ್ಲ ಕಡೆ ದೇವಸ್ಥಾನ ಹೋಗ್ಬಿಟ್ಟಿದ್ವಿ, ಇದು ಏನು ಅಂತ ಬಂದು ನೋಡಿದ್ವಿ. ಆಮೇಲೆ ಇಲ್ಲಿ ಒಂದು ವಾರ, ಎರಡನೇ ವಾರ, ಮೂರನೇ ವಾರಕ್ಕೆ ಬಂದರೆ ಕಣ್ಣು ಚೇತರಿಸ್ಕೊಂಡೋಯ್ತು. ಎಂಟು ವರ್ಷದಿಂದ ಕ್ಲಿಯರ್ ಆಗದಿದ್ದು ಕಣ್ಣೇ ಕಾಣಿಸ್ತಾ ಇರಲಿಲ್ಲ. ಇವಾಗ ಆರು ತಿಂಗಳಾಯ್ತು, ಇವಾಗ ಕಣ್ಣು ಕ್ಲೀನಾಗಿ ನಿಮ್ಮ ಮುಂದೆ ನಿಂತೀನಿ ನೋಡಿ, ಕಣ್ಣು ಕ್ಲೀನಾಗಿ ಕಾಣ್ತಾ ಐತೆ. ನಾನು ನಡೆದಾಡೋ ಸ್ಟೇಜಿಗೆ ಬಂದಿದ್ದೀನಿ. ತುಂಬ ಪವಾಡ ಐತೆ. ಒಂದು ಒಂಬತ್ತು ವಾರ ಬಂದು, ಶುಕ್ರವಾರ ಮಂಗಳವಾರ ಬಂದು ಹೋದರೆ ತುಂಬಾ ಆರೋಗ್ಯ ಆಗುತ್ತೆ.
ಹಾ ಹಾ ಓಕೆ.
ತುಂಬ ಶಕ್ತಿ ಐತೆ ತಾಯಿದು. ಅಮಾವಾಸ್ಯೆ ಪೌರ್ಣಮಿಯಲ್ಲಿ ತಡೆ ಹೊಡ್ಸ್ಕೊಂಡೆ ಒಂದು ರೂಪಾಯಿ ದುಡ್ಡು ತೊಗೊಳಲ್ಲ, ಎಲ್ಲ ಪರಿಹಾರ ಆಗುತ್ತೆ.
ಹಾ
ನಾನು ಮೂರು ತಡೆ ಹೊಡ್ಸ್ಕೊಂಡೆ ಈ ಮಟ್ಟಿಗೆ ನಿಂತ್ಕೊಂಡು ನಾನಾಗ ನಾನು ಓಡಾಡೋ ಮಟ್ಟಿಗೆ ಆಗಿದ್ದೀನಿ.
ಹ್ಮ್
ಈ ತಾಯಿದು ತುಂಬ ಪವಾಡ ಐತೆ.
ಮೇಯಲ್ಲಿ ಪ್ರತಿ ವರ್ಷದಲ್ಲಿ ಮೇಯಲ್ಲಿ ಅಮ್ಮನವ್ರ ಜಾತ್ರೆ ಮಾಡ್ತೀರಿ. ಆಗ ಚಂಡಿಕಾ ಹೋಮ ಆಗ್ಲಿ, ಕರಗ ಉತ್ಸವ ಆಗ್ಲಿ, ಮತ್ತೆ ಬಸಪ್ಪನ್ ಕರೆಸ್ತೀರಿ. ಈ ಕ್ಷೇತ್ರಕ್ಕೆ ಬರ್ಸ್ ಬಸಪ್ಪನ್ ಕರೆಸಿ ತಾಯಿನ ಅಂದ್ರೆ ಸುತ್ತಮುತ್ತಲ ಇರೋಂಥ ಗ್ರಾಮ ದೇವತೆಗಳನ್ನ ಆಹ್ವಾನ ಮಾಡಿಸಿ ಅಮ್ಮನವ್ರನ್ನ ಇಲ್ಲಿ ಆಗಮನ ಮಾಡಿಸಿ ಇಲ್ಲಿ ಮೂರ್ ದಿವಸ ನಾಲ್ಕು ದಿವಸ ಪೂಜೆ ನಡೆಯುತ್ತೆ. ಹಾಗಾಗಿ
ಹೋಮ ಹವನಗಳೆಲ್ಲ
ಹೋಮ ಹವನಗಳೆಲ್ಲ ನಡೆಯುತ್ತೆ ಇಲ್ಲಿ. ಚಂಡಿಕಾ ಹೋಮ ಆಗ್ಲಿ, ಈಗ ಮೊನ್ನೆ ಚಂಡಿಕಾ ಹೋಮ ಮಾಡಿದ್ರಿ. ಇದು ನಲವತ್ತೆಂಟು ದಿವಸ ಮೊದಲನೇ ಪೂಜೆ. ಅದರಲ್ಲಿ ದುರ್ಗಾ ಹೋಮ ಮಾಡಿ ಅಮ್ಮನವ್ರನ್ನ.
ಗುರು, ಈ yelumandyamma ದೇವರು ಇದಾರಲ್ಲ, ಅವರು ಬಲಿದೇವತೆನಾ?
ಹೌದು ಹೌದು, ಬಲಿದೇವತೆ.
ಹಾ
ಇದು ಸಪ್ತಮಾತೃಕೆಯರು.
ಹಾ
ಆಡು ಭಾಷೆಯಲ್ಲಿ ಏಳು ಮಂದಿ ಅಕ್ಕ ಇಮ್ಮನವ್ರು ಅಂತಾರೆ. ಯಾವುದೇ ಈ ಹೆಣ್ಣು ಮಕ್ಕಳ ಸಮಸ್ಯೆಗಳೇ, ಮುಖ್ಯವಾಗಿ ಹೆಣ್ಣು ಮಕ್ಕಳ ಸಮಸ್ಯೆಗಳು ಏನಿರುತ್ತೋ, ಈ ಮುಖ್ಯವಾಗಿ ತಿಂಗಳಿಗೆ ಸಮಸ್ಯೆಗಳಿಗೆ ಈ ಅಮ್ಮನವ್ರದೇ ಅದು ಮೂಲ ಕಾರಣ ಆಗಿರ್ತಾರೆ. ಆ ಟೈಮಲ್ಲಿ ಅಮ್ಮನವ್ರನ್ನ ಒಂದು ಸಂಕಲ್ಪ ಮಾಡ್ಕೊಂಡ್ ಬಂದು ಇಲ್ಲಿ ಪಚ್ಚಿಕ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಆಡು ಭಾಷೆಯಲ್ಲಿ ಪಚ್ಚಿಕ್ಕಿ ಏಳು ಏಳು ಕಲ್ಲಿಟ್ಟಿ ಅಮ್ಮನವ್ರನ್ನ ಆ ಪಚ್ಚೆ ಇಟ್ಟಿ ಮೂರೇ ಮೂರು ದಿವಸದಲ್ಲ ನೀವು ಇಲ್ಲಿ ಪೂಜೆ ಮಾಡಿ ಹೋಗ್ತಾ ಇದ್ದಂಗೆ ಆ ಹೆಣ್ಮಕ್ಳಿಗೆ ಏನು ತಿಂಗಳ ಸಮಸ್ಯೆಗಳಾಗಿ ತೊಂದರೆಗಳು ಅನುಭವಿಸ್ತಾ ಇರ್ತಾರೋ ಅದು ಇಲ್ಲಿ ಪೂಜೆ ಮಾಡಿ ಹೋಗ್ತಾ ಇದ್ದಂಗೆ ಆ ರಿಸಲ್ಟ್ ಕಂಡು ಬಂದಿರ್ತದೆ.
ಹಾ
ಅಕ್ಕ ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ ಅಕ್ಕ?
ಗುಲ್ಬರ್ಗ ಸರ್.
ಗುಲ್ಬರ್ಗಿಂದ ಬರ್ತಾ ಇದ್ದೀರಾ?
ಹೌದು ಸರ್.
ಈ ದೇವಸ್ಥಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಕ್ಕ ನಿಮ್ಗೆ?
ನಮ್ಗೆ ಹತ್ತು ವರ್ಷ ಆಯ್ತು ಸರ್, ಇಲ್ಲಿಗೆ ಬರ್ತದೆ ಸರ್.
ಹತ್ತು ವರ್ಷದಿಂದ ಈ ಸೇವೆ ಅಮ್ಮನ ಸೇವೆ ಮಾಡ್ತಾ ಇದ್ದೀರಾ?
ಇಲ್ಲೇ ಐತೆ ಸರ್. ಹಾಂ, ಅಮ್ಮನ ಸೇವೆನೇ ಮಾಡ್ತಾರೆ. ನಾವು ಕೇಳಿದ್ದೆಲ್ಲ ಕೊಟ್ರು ಸರ್.
ಹ್ಮ್.
ಹಾಂ.
ಇಲ್ಲಿ ಹಣಕಾಸು ಏನೋ ತಗೊಂತಾರಕ್ಕ?
ಇಲ್ಲ ಸರ್, ಒಂದು ರೂಪಾಯಿ ತಗೊಲ್ಲ ಸರ್.
ಏನು ತಗೊಳಲ್ಲ.
ಅವ್ರ ಭಕ್ತಿ, ನಮ್ಮ ಭಕ್ತಿಲಿಂದ ಬಂದರೆ ಏನಿಲ್ಲ ಸರ್.
ನಿಮ್ ಫಸ್ಟ್ ನಿಮ್ಗೆ ಏನ್ ಸಮಸ್ಯೆ ಐತಕ್ಕ?
ನಮ್ದೇ ಸೆಂಟ್ರಿಂಗ್ ಆಗ್ಲಂತ ನಮ್ಮ ಅಜ್ಜಿಯವ್ರು ಬೇಡ್ಕೊಂಡಿದ್ರು. ಕೋಳಿ ಮಾತ್ರ
ಅಂದ್ರೆ ಈ ಬಿಸ್ನೆಸ್ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಂಡ್ರ? ಈಗ ಹೆಂಗಿದೆ ಅಕ್ಕ ಬಿಸ್ನೆಸ್?
ಬಿಸ್ನೆಸ್ ಚೆನ್ನಾಗಿ ನಡ್ದು. ಮಕ್ಳು ಆಗ್ಲಂದ್ವಿ, ಮಕ್ಳು ನಾವು ಚೆನ್ನಾಗಿ, ಅವಳಿ ಜೋಳಿ ಮಕ್ಳು,
ನಿಮ್ಗ?
ಹ್ಮ್ ಸೂಪರ್.
ಗಂಡು ಹೆಣ್ಣು.
ಓಕೆ. ಎಲ್ಲಿದೆ ಮಕ್ಕಳು?
ಇಲ್ಲ ಐತೆ ಸರ್.
ಎಲ್ಲಿದೆ? ಎಲ್ಲಿದೆ?
ಬಾ ಚಿನ್ನಿ.
ಬಾ ಮೇಲೆ.
ಬಮ್ಮ ಅವಳಿ ಜೋಳಿ ಬಾರಲ್ಲಿ.
ಅವಳಿ ಜೋಳ ಇವರು. ಬಾಮ್ಮ, ಬಾ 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 ಬಾ.
ಅಂದ್ರೆ
ಫಸ್ಟ್ ಮಕ್ಳು ಆಗ್ಲಂದೆ, ಆಮೇಲೆ ಮಗು
ಈ ತಾಯಿ ಚಮತ್ಕಾರದಿಂದ ಆಗಿದೆ.
ಅಂದ್ರೆ ಅಂದ್ರೆ ಇಲ್ಲಿ ಈ ಈ ಕ್ಷೇತ್ರ
ಈ ದೇವಸ್ಥಾನ ಫಸ್ಟ್ ಟೈಮ್ ಮದುವೆ ಆದ್ಮೇಲೆ ಇಲ್ಲಿಗೆ ಬಂದಿದ್ದು.
ಹಾ ಓಕೆ. ಈ ತಾಯಿ ಹಿಂಗೆ ಬೆಳ್ಕೊಂಡ್ ಮಕ್ಕ ಅವಳಿ ಜೋಳಿ ಕೊಟ್ಟಿದ್ದಾ?
ಹಾ, ಒಂದ್ ಹೆಣ್ಣು ಒಂದು ಗಂಡು.
ಹ್ಮ್ ಹ್ಮ್ ಒಳ್ಳೆ ಅದೃಷ್ಟ.
ಈಗ ಹನ್ನೊಂದು ರೂಪಾಯಿ ಇವಾಗ ದೂರ ದೂರಿಂದ ಅಂತ ಹೇಳಿದ್ರೆ ಹನ್ನೊಂದು ರೂಪಾಯಿ ಕಾಣಿಕೆ ಅರ್ಶಿನ ಬಟ್ಟೆಲಿ ಕಟ್ಟಿ ಅದು ಸ್ವಲ್ಪ ಧೂಪ ತೋರಿಸಿ ಅಮ್ಮನ ಹೆಸರು ಮೇಲೆ ಒಂದು ಸಂಕಲ್ಪ ಮಾಡಿ ಮನೇಲಿ ಇಡಿ. ಆಮೇಲೆ ಅವ್ ಅವ್ರಿಗೆ ಗೊತ್ತಾಗುತ್ತೆ ಆ ರಿಸಲ್ಟ್. ಮೂರು ದಿವಸ ಆಗಲಿ, ಐದು ದಿವಸ ಆಗಲಿ, ಇಲ್ಲ ಹನ್ನೊಂದು ದಿವಸ ಆ ರಿಸಲ್ಟ್ ಗೊತ್ತಾಗುತ್ತೆ.